ಇಮ್ಯಾಜಿನ್ ಮಾಡಿ, ನಿಮ್ ಹತ್ತಿರ ಒಂದು ಸೀಕ್ರೆಟ್ ಪವರ್ ಇದೆ. ಇದರಿಂದ ನೀವು ಯಾರ ಮೈಂಡ್ ನಲ್ಲಿ ಏನಿದೆ, ಅವರ ಎಮೋಷನ್ಸ್, ಥಿಂಕಿಂಗ್, ಡಿಸಿಷನ್ಸ್ ಎಲ್ಲವನ್ನೂ ನಿಮ್ಮ ಕಂಟ್ರೋಲ್ ನಲ್ಲಿ ಇಟ್ಕೊಳ್ಬಹುದು. ಬಾಸ್ ಇರ್ಲಿ, ಫ್ರೆಂಡ್ ಇರ್ಲಿ, ಕ್ರಶ್ ಇರ್ಲಿ, ಎಲ್ಲರೂ ನಿಮ್ಮ ಕಂಟ್ರೋಲ್ ನಲ್ಲಿ ಡ್ಯಾನ್ಸ್ ಮಾಡ್ತಾರೆ. ಇದು ಮ್ಯಾಜಿಕ್ ಅಲ್ಲ, ಇದು ಪ್ಯೂರ್ ಸೈಕಾಲಜಿ. ಇದನ್ನೇ ಜಗತ್ತಿನ ಮ್ಯಾನಿಪುಲೇಟರ್ಸ್, ಲೀಡರ್ಸ್, ಇನ್ಫ್ಲೂಯೆನ್ಸರ್ಸ್ ಜನರನ್ನು ಕಂಟ್ರೋಲ್ ಮಾಡಲು ಯೂಸ್ ಮಾಡ್ತಾರೆ. ಆದ್ರೆ ಅವರಿಗಿದು ಗೊತ್ತೇ ಆಗೋದಿಲ್ಲ. ಮತ್ತು ಇವತ್ತು ನೀವು ಕಲಿಯುತ್ತಿದ್ದೀರಿ ಸೈಕಾಲಜಿಯ ಆ ಡಾರ್ಕ್ ಟೂಲ್ಸ್ ಅನ್ನು. ಅದು ನಿಮ್ಮನ್ನು ಒಬ್ಬ ಆರ್ಡಿನರಿ ವ್ಯಕ್ತಿಯಿಂದ ಒಬ್ಬ master influencer ಆಗಿ ಬದಲಾಯಿಸುತ್ತದೆ. ವಾರ್ನಿಂಗ್, ಇದು ಕೇವಲ ಎಜುಕೇಶನಲ್ ಪರ್ಪಸ್ಗೆ ಮಾತ್ರ. ಇದನ್ನು ತಪ್ಪಾಗಿ ಉಪಯೋಗಿಸಬೇಡಿ. ಯಾಕೆಂದ್ರೆ ಈ ವಿಡಿಯೋ ಪೂರ್ತಿ ನೋಡಿದ ಮೇಲೆ ನೀವು ಜಗತ್ತನ್ನು ಈಗ ನೋಡುವ ರೀತಿ ನೋಡೋದಿಲ್ಲ. ಟ್ರಿಕ್ ನಂಬರ್ ಐದು, the reverse trap. ಮಾನವನ ಮನಸ್ಸು ಹೇಗೆ ಕೆಲಸ ಮಾಡುತ್ತದೆ? ಒಂದು ಸರಳ ಸತ್ಯ, ಜನರಿಗೆ ಬೇಡ ಅಂದಿದ್ದನ್ನೇ ಮಾಡಬೇಕು ಅನ್ಸುತ್ತದೆ. ಈ ಸತ್ಯವನ್ನು ಯೂಸ್ ಮಾಡಿ ನೀವು ಯಾರಿಗೂ ಫೋರ್ಸ್ ಮಾಡದೆ ನಿಮ್ಮ ಕೆಲಸ ಮಾಡಿಸಬಹುದು. ಇದೇ ರಿವರ್ಸ್ ಟ್ರ್ಯಾಪ್. ಹೇಗೆ ವರ್ಕ್ ಆಗುತ್ತದೆ? ಯಾರಿಗಾದರೂ ಹಿಂತಿರುಗಿ ನೋಡಬೇಡ ಅಂದ್ರೆ ಅವರ ಮನಸ್ಸು ಮೊದಲು ಮಾಡೋದೇ ಅದೇ. ಹಾಗೆ ನಾನು ಈಗ ನಿಮಗೆ ಈ ವಿಡಿಯೋವನ್ನು ಅರ್ಧಕ್ಕೆ ನಿಲ್ಸ್ಬಿಡಿ, ನೋಡಬೇಡಿ ಅಂದ್ರೆ ನಿಮ್ಮ ಮನಸ್ಸು ಅದನ್ನು ಮುಗಿಸ್ಬೇಕು ಅಂತ ಬಯಸ್ತದೆ ಅಲ್ವಾ? ಎಕ್ಸಾಂಪಲ್, ನಿಮ್ಮ ಫ್ರೆಂಡ್ ನಿಮ್ಮ ಕೆಲಸ ಮಾಡಬೇಕು. ನೀವು ನೇರವಾಗಿ ದಯವಿಟ್ಟು ಈ ಕೆಲಸ ಮಾಡಿಕೊಡು ಅಂದ್ರೆ ಅವನು ತಪ್ಪಿಸಿಕೊಳ್ಳಲು ಟ್ರೈ ಮಾಡಬಹುದು. ಆದರೆ ನೀವು ಹೀಗೆ ಹೇಳಿ, ಒಂದು ಕೆಲಸ ಇತ್ತು ಬಿಡು, ಅದು ತುಂಬಾ ಕಷ್ಟ, ನಿನಗೆ ಮಾಡಲು ಆಗೋದಿಲ್ಲ ಅನ್ಸುತ್ತೆ. ತಕ್ಷಣ ಅವರ ಈಗೋಗೆ ಹರ್ಟ್ ಆಗುತ್ತದೆ. ಅವರು ಪ್ರೂವ್ ಮಾಡಲು ತಕ್ಷಣ ನಾನು ಮಾಡಬಲ್ಲೆ ಎಂದು ಆ ಕೆಲಸ ಮಾಡಿಯೇ ಬಿಡುತ್ತಾರೆ. ನೀವು ಹೇಳಿದ್ದು ಮಾಡಬೇಡ, ಅವರು ಮಾಡಿದ್ದು ಮಾಡಿಬಿಟ್ರು. ನಿಮ್ಮ ಡಿಸಿಷನ್ ನಿಮ್ಮದಲ್ಲ ಅಂತ ಅವರಿಗೆ ಗೊತ್ತೇ ಆಗೋದಿಲ್ಲ. ಟ್ರಿಕ್ ನಂಬರ್ ನಾಲ್ಕು, ಮಾಸ್ಟರ್ ಆಫ್ ಚಾಯ್ಸ್. ಜನರು ತಮ್ಮ ಇಷ್ಟದಂತೆ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ ಎಂದು ನೀವು ಭಾವಿಸುತ್ತೀರಾ? ಇಲ್ಲ. ಅವರಿಗೆ ಏನು ಆಪ್ಷನ್ಸ್ ಕೊಡ್ತೀರೋ ಅದರಿಂದಲೇ ಅವರು ಚೂಸ್ ಮಾಡ್ತಾರೆ. ಪವರ್ ಇರುವುದು ಜನರನ್ನು ಫೋರ್ಸ್ ಮಾಡುವುದರಲ್ಲಿ ಅಲ್ಲ, ಪವರ್ ಇರುವುದು ಅವರಿಗೆ ಆಪ್ಷನ್ಸ್ ಫ್ರೇಮ್ ಮಾಡುವುದರಲ್ಲಿ. ಎಕ್ಸಾಂಪಲ್, ನಿಮ್ಮ ಫ್ರೆಂಡ್ ಜೊತೆ ಹೊರಗೆ ಹೋಗಬೇಕು. ನೀವು ನೇರವಾಗಿ ಹೊರಗೆ ಹೋಗೋಣ ಅಂದ್ರೆ ಅವನು ನೋ ಅನ್ನಬಹುದು. ಆದರೆ ನೀವು ಹೀಗೆ ಕೇಳಿ, ಮಚ್ಚ ಪಿಜ್ಜಾ ಹಟ್ ಹೋಗೋಣವಾ ಇಲ್ಲ ಡಾಮಿನೋಸ್ ಹೋಗೋಣವಾ? ಈಗ ಗೇಮ್ ಚೇಂಜ್. ಅವರ ಹತ್ತಿರ ಎರಡು ಆಪ್ಷನ್ಸ್ ಇದೆ, ಆದರೆ ಎರಡರ ರಿಸಲ್ಟ್ ಒಂದೇ. ಅವರು ನಿಮ್ಮ ಜೊತೆ ಹೊರಗೆ ಹೋಗಲೇಬೇಕು. ಅವರಿಗೆ ಅನಿಸುತ್ತದೆ ಡಿಸಿಷನ್ ಅವರು ತೆಗೆದುಕೊಂಡಿದ್ದಾರೆ, ಆದರೆ ಕಂಟ್ರೋಲ್ ನಿಮ್ಮ ಕೈಯಲ್ಲಿತ್ತು. Buy one get one, buy two get fifty percent off. ಇವುಗಳ ಹಿಂದೆ ಇದೇ ಟೆಕ್ನಿಕ್ ಇದೆ. ಜನರು ಫುಲ್ ಫ್ರೀಡಮ್ ಬಯಸುವುದಿಲ್ಲ, ಅವರು ಕಂಟ್ರೋಲ್ಡ್ ಫ್ರೀಡಮ್ ಬಯಸ್ತಾರೆ. ನೀವು ಆಪ್ಷನ್ಸ್ ಕಂಟ್ರೋಲ್ ಮಾಡಿ. ಟ್ರಿಕ್ ನಂಬರ್ ಮೂರು, the guilty trap. Guilt ಈ ಎಮೋಷನ್ ಜನರನ್ನ ಕಂಟ್ರೋಲ್ ಮಾಡಬಲ್ಲದು. ನೀವು ಫೋರ್ಸ್ ಮಾಡಿದ್ರೆ ಜನರು ರಿಯಾಕ್ಟ್ ಮಾಡುವುದಿಲ್ಲ, ಆದರೆ ಅವರಿಗೆ ಗಿಲ್ಟಿ ಫೀಲ್ ಆದಾಗ ಅವರು ತಾವಾಗಿಯೇ ಬಗ್ಗುತ್ತಾರೆ. ಹೇಗೆ? ನಿಮ್ಮ ಫ್ರೆಂಡ್ ಪದೇ ಪದೇ ನಿಮ್ಮನ್ನ ಮೀಟ್ ಮಾಡುವುದನ್ನ ಅವಾಯ್ಡ್ ಮಾಡುತ್ತಿದ್ದಾನೆ. ನೀವು ನೀನು ನನಗೋಸ್ಕರ ಟೈಮ್ ಕೊಡಲ್ಲ ಅಂದ್ರೆ ಅವನು ದೂರ ಹೋಗುತ್ತಾನೆ. ಆದರೆ ನೀವು ಬರೀ ಇಷ್ಟು ಹೇಳಿ, ನನಗೆ ಅರ್ಥ ಆಗುತ್ತೆ, ಬಹುಶಃ ನಾನು ನಿನಗೆ ಅಷ್ಟು ಇಂಪಾರ್ಟೆಂಟ್ ಅಲ್ಲ ಅನ್ಸುತ್ತೆ, ಇಂಪಾರ್ಟೆಂಟ್ ಆಗಿದ್ರೆ ನೀನು ಟೈಮ್ ತೆಗೆಯುತ್ತಿದ್ದೆ. ಅವರ ಮನಸ್ಸಿನಲ್ಲಿ ಗಿಲ್ಟ್ ಹುಟ್ಟುತ್ತದೆ. ಅವರಿಗೆ ಅನಿಸುತ್ತದೆ ಅವರು ನಿಮ್ಮ ಎಮೋಷನ್ಸ್ ಹರ್ಟ್ ಮಾಡಿದ್ದಾರೆ. ಅವರು ತಾವಾಗಿಯೇ ನಿಮಗೆ ಕನೆಕ್ಟ್ ಆಗುತ್ತಾರೆ, ಎಕ್ಸ್ಪ್ಲೇನ್ ಮಾಡುತ್ತಾರೆ ಮತ್ತು ಕ್ಷಮೆ ಕೇಳುತ್ತಾರೆ. ನೀವು ಫೋರ್ಸ್ ಮಾಡಲಿಲ್ಲ. ನೀವು ಬರೀ ಒಂದು ಎಮೋಷನಲ್ ಮಿರರ್ ಅವರ ಮುಂದೆ ಇಟ್ಟಿದ್ದೀರಿ. ಅದರಲ್ಲಿ ತಮ್ಮ ಗಿಲ್ಟ್ ನೋಡಿ ಅವರು ತಾವಾಗಿಯೇ ಬದಲಾಗುತ್ತಾರೆ. ಟ್ರಿಕ್ ನಂಬರ್ ಎರಡು, The emotional hijack. ಜನರು ಹೆಚ್ಚಾಗಿ ಲಾಜಿಕ್ ನಿಂದ ಅಲ್ಲ, ಎಮೋಷನ್ ನಿಂದ ಡಿಸಿಷನ್ ತೆಗೆದುಕೊಳ್ಳುತ್ತಾರೆ. ಯಾರಾದರೂ ಇನ್ನೊಬ್ಬರ ಎಮೋಷನ್ಸ್ ಮೇಲೆ ಕಬ್ಜಾ ಮಾಡಿದರೆ ಅವರು ಅವರ ಬ್ರೈನ್ ನ ರಿಮೋಟ್ ಕಂಟ್ರೋಲ್ ತೆಗೆದುಕೊಂಡಂತೆ. ಇದೇ ಎಮೋಷನಲ್ ಹೈಜಾಕ್. ಯಾವುದೇ ವ್ಯಕ್ತಿ ಶೇಮ್, ಗಿಲ್ಟ್, ಪ್ರೀತಿ ಅಥವಾ ಭಯದ ಪ್ರಭಾವದಲ್ಲಿ ಇದ್ದಾಗ ಅವರು ರಿಯಾಲಿಟಿ ಆಧಾರದ ಮೇಲೆ ನಿರ್ಧಾರ ತೆಗೆದುಕೊಳ್ಳುವುದಿಲ್ಲ. ಅವರು ಆ ಮೊಮೆಂಟ್ನ ಫೀಲಿಂಗ್ ಆಧಾರದ ಮೇಲೆ ಡಿಸಿಷನ್ ತೆಗೆದುಕೊಳ್ತಾ ಇರುತ್ತಾರೆ.
ಉದಾಹರಣೆಗೆ,
ರಾಜಕಾರಣಿಗಳು ಭಾಷಣ ಮಾಡುವಾಗ ಫ್ಯಾಕ್ಟ್ಸ್ ಹೇಳುವುದಿಲ್ಲ, ಅವರು ಫೀಲಿಂಗ್ಸ್ ಜಾಗೃತಗೊಳಿಸುತ್ತಾರೆ. ಭಯ, ಕೋಪ ಅಥವಾ ಹೆಮ್ಮೆ. ನಿಮ್ಮ ಇಮೋಷನ್ಸ್ ಅವರ ಜೊತೆ ಸೇರಿದಾಗ ನಿಮ್ಮ ವೋಟ್ ಅವರ ಪರವಾಗಿ ಹೋಗುತ್ತದೆ. ಒಂದು ಸೆಕೆಂಡಿನ ಎಮೋಷನ್ ನಲ್ಲಿ ಜನರು ಆ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ಅದರ ಬಗ್ಗೆ ನಂತರ ರಿಗ್ರೆಟ್ ಮಾಡುತ್ತಾರೆ. ಆದರೆ ಅಲ್ಲಿಗೆ ಗೇಮ್ ಓವರ್ ಆಗಿರುತ್ತದೆ. ಯಾರ ಬ್ರೈನ್ ಕಂಟ್ರೋಲ್ ಮಾಡಬೇಕೋ ಮೊದಲು ಅವರ ಎಮೋಷನ್ ಕಂಟ್ರೋಲ್ ಮಾಡಿ. Trick number one, the power of silence. Psychology ಹೇಳುತ್ತದೆ, silence is real power. ಆದ್ರೆ ಹೇಗೆ? ನೀವು ಏನಾದರೂ ತಪ್ಪು ಮಾಡಿದಾಗ ಅಮ್ಮ ಜೋರಾಗಿ ಬೈತಾರೆ. ಆದರೆ ಅಪ್ಪನ ಮುಂದೆ ಹೋದಾಗ ಅವರು ಏನೂ ಹೇಳೋದಿಲ್ಲ. ಬರೀ ಒಂದು ನೋಟ, ಇಡೀ ದೇಹ ಫ್ರೀಸ್ ಆಗಿಬಿಡುತ್ತದೆ. ಆ ಸೈಲೆನ್ಸ್ ಅಮ್ಮನ ಬೈಗುಳಕ್ಕಿಂತ ಹೆಚ್ಚು ಡೇಂಜರಸ್. ಯಾಕೆಂದ್ರೆ ಯಾರೂ ಏನು ಮಾತನಾಡದಿದ್ದಾಗ ನಿಮ್ಮ ಬ್ರೈನ್ ಸ್ವತಃ ಸಾವಿರಾರು ವಿಷಯ ಯೋಚಿಸಲು ಶುರು ಮಾಡುತ್ತದೆ. ನಿಜವಾದ ಪವರ್ ಇರುವವನು ಯಾರು ಕೇಳುತ್ತಾನೆ ಮತ್ತು ಅಬ್ಸರ್ವ್ ಮಾಡ್ತಾನೆ. ನೀವು ಸೈಲೆಂಟ್ ಆಗಿದ್ದಾಗ ಎದುರಿಗಿರುವ ವ್ಯಕ್ತಿಗೆ ಡಿಸ್ಕಂಫರ್ಟ್, ಭಯ ಮತ್ತು ಗಿಲ್ಟ್ ಫೀಲ್ ಆಗುತ್ತದೆ. ಆ ಸೈಲೆನ್ಸ್ ನಲ್ಲಿ ನಿಮ್ಮ ಕಂಟ್ರೋಲ್ ಹೆಚ್ಚಾಗುತ್ತದೆ. ಹೇಗೆ ಅಪ್ಲೈ ಮಾಡಬೇಕು? ನಿಮ್ಮ ಫ್ರೆಂಡ್ ನಿಂದ ಸತ್ಯ ಹೊರಗೆ ಹಾಕಿಸ್ಬೇಕಿದೆ. ಸತ್ಯ ಹೇಳು ಅಂತ ಹೇಳಬೇಡಿ, ಬರೀ ಇಷ್ಟು ಹೇಳಿ, ನನಗೆ ಎಲ್ಲವೂ ಗೊತ್ತು ಮತ್ತು ಸುಮ್ಮನಾಗಿ ಬಿಡಿ. ನೀವು ಎಷ್ಟು ಹೊತ್ತು ಸೈಲೆಂಟ್ ಆಗಿರುತ್ತೀರೋ ಅವರ ಆತಂಕ ಹೆಚ್ಚಾಗುತ್ತಾ ಹೋಗುತ್ತದೆ ಮತ್ತು ಅವರು ತಾವಾಗಿಯೇ ಸತ್ಯ ಹೇಳಿಬಿಡುತ್ತಾರೆ. ಯಾರಾದರೂ ನಿಮ್ಮ ಜೊತೆ ವಾದ ಮಾಡಿದರೆ ಕೂಗಾಡಬೇಡಿ. ಕಣ್ಣಲ್ಲಿ ಕಣ್ಣಿಟ್ ನೋಡಿ ಮತ್ತು ಸ್ವಲ್ಪ ನಗು. ಅವರ ಪಾಯಿಂಟ್ಸ್ ಅವರ ಮನಸ್ಸಿನಲ್ಲಿಯೇ ವೀಕ್ ಆಗುತ್ತವೆ. ಸೈಲೆನ್ಸ್ ನಿಮ್ಮ ಪ್ರೆಸೆನ್ಸ್ ಕೇಸ್ಗೆ ಪವರ್ ನೀಡುತ್ತದೆ. ಎಲ್ಲರೂ ಮಾತನಾಡುತ್ತಿರುವಾಗ ನೀವು ಸೈಲೆನ್ಸ್ ಆಗಿರಿ. ಈ ಎಲ್ಲಾ ಟ್ರಿಕ್ಸ್ ಅನ್ನು ಸರಿಯಾಗಿ ಯೂಸ್ ಮಾಡಿ ನೀವು ಯಾರ ಮನಸ್ಸನ್ನಾದರೂ ಡೀಪ್ಲಿ ಇನ್ಫ್ಲೂಯೆನ್ಸ್ ಮಾಡಬಹುದು. ಈ ವಿಡಿಯೋ ನಿಮಗೆ ಸ್ವಲ್ಪವಾದರೂ ಹೆಲ್ಪ್ ಮಾಡಿದ್ರೆ, ನಾಲೆಜ್ ನೀಡಿದ್ರೆ ಅಥವಾ ಲೈಫ್ನಲ್ಲಿ ಮುಂದೆ ಹೋಗಲು ಮಾರ್ಗದರ್ಶನ ನೀಡಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಲೆಜಿ ಆಗಿದ್ದೀರಾ ಮತ್ತು ಡಿಸಿಪ್ಲಿನ್ ಬಿಲ್ಡ್ ಮಾಡಬೇಕೆಂದ್ರೆ ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ನಾನು ನಿಮಗೆ ಅಲ್ಲೇ ಸಿಗುತ್ತೇನೆ. ಬೈ.